ಬಿಎಂಟಿಸಿ ಸೇರಿದಂತೆ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಬಸ್ ಟಿಕೆಟ್ ದರ ಹೆಚ್ಚಳವಾಗಿದೆ. ಹೊಸ ವರ್ಷದ ಆರಂಭದಲ್ಲೇ ರಾಜ್ಯ ಸರ್ಕಾರ ಪ್ರಯಾಣಿಕರಿಗೆ ಶಾಕ್ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಮೆಟ್ರೋ ಟಿಕೆಟ್ ದರ ಹೆಚ್ಚಳಕ್ಕೂ ಮುಹೂರ್ತ ಫಿಕ್ಸ್ ಆಗಿದೆ. ನಾಳೆಯೇ ಹೊಸ ರೇಟ್ ಕಾರ್ಡ್ ರಿಲೀಸ್ ಆಗಲಿದೆ.
ಸಾರಿಗೆ ಬಸ್ ಶಾಕ್ ಬಳಿಕ ಮೆಟ್ರೋ ಸರದಿ. 40% ರಿಂದ 45% ಟಿಕೆಟ್ ದರ ಹೆಚ್ಚಳ ಸಾಧ್ಯತೆ. ಬಿಎಂಟಿಸಿ ಸೇರಿದಂತೆ 4 ಸಾರಿಗೆ ನಿಗಮಗಳ ಬಸ್ ಟಿಕೆಟ್ ದರ ಹೆಚ್ಚಿಸಿ ರಾಜ್ಯದ ಜನರಿಗೆ ಬರೆ ಎಳೆಯಲಾಗಿತ್ತು. ಆ ಶಾಕ್ನಿಂದ ಬೆಂಗಳೂರಿಗರು ಹೊರಬರುವ ಮುನ್ನವೇ ಮತ್ತೊಂದು ಬರೆ ಎಳೆಯೋಕೆ ಮೆಟ್ರೋ ನಿಗಮ ಸಜ್ಜಾಗಿದೆ. ಮೆಟ್ರೋ ಟಿಕೆಟ್ ದರ ಹೆಚ್ಚಿಸಬೇಕು ಅಂತ ಹಲವು ದಿನಗಳಿಂದ BMRCL ಪ್ರಯತ್ನಿಸಿತ್ತು. ಆದರೆ ಬಸ್ ಟಿಕೆಟ್ ದರ ಹೆಚ್ಚಾಗ್ತಿದ್ದಂತೆ BMRCL ಕೂಡ ಇಂದು ಬೋರ್ಡ್ ಮೀಟಿಂಗ್ ನಡೆಸಿತ್ತು. ಶಾಂತಿನಗರದ ಕೇಂದ್ರ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ದರ ಏರಿಕೆ ಸಮಿತಿ ಸದಸ್ಯರನ್ನ ಒಳಗೊಂಡ ತಂಡ ಬಿಎಂಆರ್ಸಿಎಲ್ಗೆ ವರದಿ ಸಲ್ಲಿಕೆ ಮಾಡಿದೆ. ದರ ಏರಿಕೆಯ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಲಾಗಿದ್ದು, ನಾಳೆ ಅಧಿಕೃತ ದರಪಟ್ಟಿ ಬಿಡುಗಡೆಯಾಗಲಿದೆ.
ದರ ಏರಿಕೆ ಸಮಿತಿ ಏನಿದೆ ಅದು ಅವರು ಒಂದು ರಿಪೋರ್ಟ್ನ ಕೊಟ್ಟಿದ್ದರು. ಆ ರಿಪೋರ್ಟನ್ನು ನಾವು ಇವತ್ತು ನಮ್ಮ ಮಂಡಳಿ ಮುಂದೆ ಅನುಮೋದನೆಗೆ ಇಟ್ಟಿದ್ದೀವಿ. ಇವಾಗ ಮಂಡಳಿಯವರು ಕೂಡ ಅದನ್ನು ನೋಡಿದ್ದಾರೆ. ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ತಿಳಿಸ್ಕೊಡ್ತೀವಿ.
ಅಷ್ಟಕ್ಕೂ TV9ಗೆ ಸಿಕ್ಕಿರುವ ಮೂಲಗಳ ಪ್ರಕಾರ ಬರೋಬ್ಬರಿ 40% ರಿಂದ 45% ಟಿಕೆಟ್ ದರ ಹೆಚ್ಚಾಗುವ ಸಾಧ್ಯತೆ ಇದೆ. ಮೆಟ್ರೋದಲ್ಲಿ ಟಿಕೆಟ್ ದರ ಕನಿಷ್ಠ 10 ರೂಪಾಯಿ ಇದೆ. ಕನಿಷ್ಠ ದರದಲ್ಲಿ ಯಾವುದೇ ಬದಲಾವಣೆ ಮಾಡದಿರಲು ನಿರ್ಧರಿಸಲಾಗಿದೆ. ಆದರೆ ಗರಿಷ್ಠ 60 ರೂಪಾಯಿ ಇದ್ದು ಅದು 90 ರೂಪಾಯಿಗೆ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಇನ್ನು ಪ್ರತಿ 2 ಕಿಲೋಮೀಟರ್ ನಂತರ ಕಿಲೋಮೀಟರ್ಗೆ 10 ರೂಪಾಯಿಯಂತೆ ಹೆಚ್ಚಳ ಮಾಡಲು ಇಂದಿನ ಸಭೆಯಲ್ಲಿ ನಿರ್ಧರಿಸಲಾಗಿದೆ ಎನ್ನಲಾಗ್ತಿದೆ. ಸದ್ಯ ಚಲ್ಲಘಟ್ಟ ಟು ವೈಟ್ಫೀಲ್ಡ್ ಮಾರ್ಗದ ಪ್ರಯಾಣಕ್ಕೆ 60 ರೂಪಾಯಿ ಇದ್ದು, ಪರಿಷ್ಕೃತ ಆದರೆ ಅದು 90 ರೂಪಾಯಿಗೆ ಏರಿಕೆಯಾಗಲಿದೆ. ಬಿಎಂಆರ್ಸಿಎಲ್ನ ಇದೇ ನಿರ್ಧಾರ ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಏನದು ಮೀಟಿಂಗು ನಡೆದಂಥ ಸಂದರ್ಭದಲ್ಲಿ 40ರಿಂದ 45% ಹೆಚ್ಚಳ ಮಾಡೋದಕ್ಕೆ ಅಸ್ತು ಅಂತ ಹೇಳಿದ್ದಾರೆ. ಸೊ ಇದು ನಿಜವಾಗ್ಲೂ ದುಃಖಕರ ಸಂಗತಿ. ಯಾಕೆ ಅಂತಂದರೆ ನಮಗೆ ಈಗ ಆಲ್ರೆಡಿ BMTC ಅವರು ದರ ಹೆಚ್ಚಳ ಮಾಡಿದ್ದಾರೆ.
ನಾಳೆ ಮಧ್ಯಾಹ್ನ ಸುದ್ದಿಗೋಷ್ಠಿ ನಡೆಸಲಿರುವ BMRCL ನೂತನ ದರಪಟ್ಟಿ ಬಿಡುಗಡೆ ಮಾಡಲಿದೆ. ನಾಡಿದ್ದು ಅಂದ್ರೆ ಭಾನುವಾರದಿಂದ ಅಥವಾ ಸೋಮವಾರದಿಂದಲೇ ದುಬಾರಿ ಪ್ರಯಾಣ ಶುರುವಾಗುವ ಸಾಧ್ಯತೆ ಇದೆ. ಕಿರಣ್ ಸೂರ್ಯ, TV9, Bengaluru.